ನಮಸ್ಕಾರ ವೀಕ್ಷಕರೇ, News Cafe ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ನಾವು ರಾಜ್ಯದಲ್ಲಿ ವಿಚಿತ್ರವಾದ ಹವಾಮಾನವನ್ನ ನೋಡ್ತಿದ್ದೇವೆ ಅಲ್ವಾ? ಬೆಳಗ್ಗೆ ಕೊರೆಯುವ ಚಳಿ ಇದ್ರೆ ಮಧ್ಯಾಹ್ನ ಬಿಸಿಲು, ಮತ್ತೆ ಸಂಜೆ ಮೋಡ ಕವಿದ ವಾತಾವರಣ. ಇದರ ನಡುವೆ ಈಗ ಹವಾಮಾನ ಇಲಾಖೆ ರಾಜ್ಯದ ಜನತೆಗೆ ಮತ್ತೊಂದು ಪ್ರಮುಖ ಮುನ್ಸೂಚನೆಯನ್ನ ನೀಡಿದೆ. ಹೌದು, ರಾಜ್ಯದಲ್ಲಿ ಮುಂದಿನ ಒಂದೆರಡು ದಿನಗಳ ಕಾಲ ಮಳೆ ಮತ್ತು ಚಳಿ ಎರಡೂ ಹೆಚ್ಚಾಗುವ ಸಾಧ್ಯತೆ ಇದೆ. ಸಂಕ್ರಾಂತಿ ಹಬ್ಬದ ಹೊಸ್ತಿಲಲ್ಲಿರುವ ನಮಗೆ ಈ ಅಕಾಲಿಕ ಮಳೆ ಮತ್ತು ಬದಲಾದ ಹವಾಮಾನ ಖಂಡಿತವಾಗಿಯೂ ಒಂದು ದೊಡ್ಡ ಸುದ್ದಿಯಾಗಿದೆ. ಹಾಗಾದರೆ ಈ ಹಠಾತ್ ಬದಲಾವಣೆ ಏಕೆ? ಯಾವ್ಯಾವ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ? ಹವಾಮಾನ ಇಲಾಖೆ ನೀಡಿರುವ ಸಂಪೂರ್ಣ ಮಾಹಿತಿ ಏನು? ಇದೆಲ್ಲವನ್ನು ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲಿಗೆ ಈ ಹವಾಮಾನ ಬದಲಾವಣೆಗೆ ಮುಖ್ಯ ಕಾರಣವೇನೆಂದು ನೋಡೋಣ. ಹವಾಮಾನ ಇಲಾಖೆಯ ತಜ್ಞರು ನೀಡಿರುವ ಮಾಹಿತಿಯ ಪ್ರಕಾರ, ನಮ್ಮ ನೆರೆಯ ರಾಷ್ಟ್ರವಾದ ಶ್ರೀಲಂಕಾದ ಸಮೀಪ ಸಮುದ್ರ ಮಟ್ಟದಲ್ಲಿ ವಾಯುಭಾರ ಕುಸಿತ ಅಂದ್ರೆ ಲೋ ಪ್ರೆಷರ್ ಏರಿಯಾ ಉಂಟಾಗಿದೆ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಉತ್ತರ ಭಾರತದಿಂದ ತಂಪಾದ ಗಾಳಿ ಬೀಸುವುದು ಸಹಜ. ಆದರೆ ಯಾವಾಗ ದಕ್ಷಿಣದ ಹಿಂದೂ ಮಹಾಸಾಗರ ಅಥವಾ ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗುತ್ತದೆಯೋ ಆಗ ಸಮುದ್ರದ ಮೇಲ್ಮೈಯಿಂದ ತೇವಾಂಶ ಭರಿತ ಮೋಡಗಳು ಭೂಪ್ರದೇಶದ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತವೆ. ಇದರ ನೇರ ಪರಿಣಾಮ ಈಗ ನಮ್ಮ ಕರ್ನಾಟಕ ರಾಜ್ಯದ ಮೇಲೆ ಆಗುತ್ತಿದೆ. ಶ್ರೀಲಂಕಾಕ್ಕೆ ಹತ್ತಿರವಿರುವ ಕಾರಣ ದಕ್ಷಿಣ ಒಳನಾಡಿನ ಜಿಲ್ಲೆಗಳ ಮೇಲೆ ಇದರ ಪ್ರಭಾವ ಹೆಚ್ಚಾಗಿರುತ್ತದೆ ಎಂದು ವರದಿ ತಿಳಿಸಿದೆ. ಇದೇ ಕಾರಣಕ್ಕಾಗಿ ಮುಂದಿನ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಕಾಲ, ಅಂದರೆ ಇಂದಿನಿಂದ ಅಂದರೆ ಜನವರಿ ಹನ್ನೊಂದರಿಂದ ಸುಮಾರು ಒಂದರಿಂದ ಎರಡು ದಿನಗಳ ಕಾಲ ರಾಜ್ಯದ ಹಲವೆಡೆ ಹಗುರದಿಂದ ಕೂಡಿದ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಈಗ ನಿಮಗೆಲ್ಲರಿಗೂ ಇರುವ ಕುತೂಹಲವೇನೆಂದರೆ ನಮ್ಮ ಊರಿನಲ್ಲಿ ಮಳೆ ಬರುತ್ತಾ ಎಂಬುದು. ಈ ವಾಯುಭಾರ ಕುಸಿತದ ಎಫೆಕ್ಟ್ ಪ್ರಮುಖವಾಗಿ ರಾಜ್ಯದ ರಾಜಧಾನಿ ಬೆಂಗಳೂರು ಸೇರಿದಂತೆ ದಕ್ಷಿಣ ಒಳನಾಡಿನ ಜಿಲ್ಲೆಗಳ ಮೇಲೆ ಹೆಚ್ಚಾಗಿ ಇರಲಿದೆ. ಬೆಂಗಳೂರಿನಲ್ಲಿ ಈಗಾಗಲೇ ಕಳೆದ ರಾತ್ರಿಯಿಂದಲೇ ತಂಪಾದ ಗಾಳಿ ಬೀಸುತ್ತಿದ್ದು ಮೋಡ ಕವಿದ ವಾತಾವರಣ ನಿರ್ಮಾಣವಾಗಿದೆ. ಕೇವಲ ಬೆಂಗಳೂರು ಮಾತ್ರವಲ್ಲದೆ ಇದರ ಅಕ್ಕಪಕ್ಕದ ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಮಂಡ್ಯ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳ ಕೆಲವು ಭಾಗಗಳಲ್ಲಿ ಮುಂದಿನ ಎರಡು ದಿನಗಳ ಕಾಲ ಆಗಾಗ್ಗೆ ಜಿನುಗು ಮಳೆ ಅಥವಾ ಹಗುರ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಮುಖ್ಯವಾದ ಅಂಶವೇನೆಂದರೆ ಕೇವಲ ಮಳೆ ಮಾತ್ರವಲ್ಲ, ಚಳಿಯ ಪ್ರಮಾಣವೂ ಹೆಚ್ಚಾಗಲಿದೆ. ಸಾಮಾನ್ಯವಾಗಿ ಮಳೆ ಬಂದರೆ ವಾತಾವರಣ ತಂಪಾಗುತ್ತದೆ. ಆದರೆ ಈಗೇನಾಗಿದೆ ಅಂದರೆ ಈಗಾಗಲೇ ಚಳಿಗಾಲದ ಸಮಯವಾಗಿರುವುದರಿಂದ ಅದರ ಜೊತೆಗೆ ಮಳೆಯ ತೇವಾಂಶ ಸೇರಿದಾಗ ಚಳಿಯ ತೀವ್ರತೆ ಡಬಲ್ ಆಗುತ್ತದೆ. ಇದನ್ನು ನಾವು ಶೀತಗಾಳಿ ಅಥವಾ ಕೋಲ್ಡ್ ವೇವ್ ರೀತಿಯ ಅನುಭವ ಎಂದು ಕರೆಯಬಹುದು. ಹಗಲಿನಲ್ಲಿ ಮೋಡ ಮುಸುಕಿನ ವಾತಾವರಣ ಇರುವುದರಿಂದ ಸೂರ್ಯನ ಬಿಸಿಲು ಭೂಮಿಗೆ ಸರಿಯಾಗಿ ಬೀಳುವುದಿಲ್ಲ. ಇದರಿಂದ ಹಗಲು ಹೊತ್ತಿನಲ್ಲೂ ತಾಪಮಾನ ಕಡಿಮೆ ಇರುತ್ತದೆ.
ರಾತ್ರಿ ವೇಳೆ ಉಷ್ಣಾಂಶ ಮತ್ತಷ್ಟು ಕುಸಿಯಲಿದ್ದು, ವಿಪರೀತ ಚಳಿ ಅನುಭವಕ್ಕೆ ಬರಲಿದೆ. ಇಂತಹ ಮಳೆ ಮಿಶ್ರಿತ ಚಳಿ ಅಥವಾ ಡ್ಯಾಂಪ್ ವೆದರ್ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ವಿಶೇಷವಾಗಿ ಚಿಕ್ಕ ಮಕ್ಕಳು, ವಯಸ್ಸಾದವರು ಮತ್ತು ಉಸಿರಾಟದ ತೊಂದರೆ ಇರುವವರು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೆಗಡಿ, ಕೆಮ್ಮು, ಜ್ವರ ಮತ್ತು ಆಸ್ಥಮಾದಂತಹ ಸಮಸ್ಯೆಗಳು ಈ ಹವಾಮಾನದಲ್ಲಿ ಉಲ್ಬಣಗೊಳ್ಳುವ ಸಾಧ್ಯತೆ ಹೆಚ್ಚು ಎಂದು ವೈದ್ಯರು ಕೂಡ ಸಲಹೆ ನೀಡುತ್ತಾರೆ. ಈ ಹವಾಮಾನ ವೈಪರೀತ್ಯದ ಹಿನ್ನೆಲೆಯಲ್ಲಿ ನಾವು ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಅತ್ಯಗತ್ಯ. ಮೊದಲನೆಯದಾಗಿ, ಬೆಂಗಳೂರಿನಂತಹ ಸಿಟಿಯಲ್ಲಿ ಟೂ ವೀಲರ್ ಅಂದರೆ ದ್ವಿಚಕ್ರ ವಾಹನದಲ್ಲಿ ಓಡಾಡುವವರು ಬೆಚ್ಚಗಿನ ಬಟ್ಟೆ, ಸ್ವೆಟರ್, ಮಫ್ಲರ್ ಮತ್ತು ಜರ್ಕಿನ್ ಧರಿಸುವುದನ್ನು ಮರೆಯಬೇಡಿ. ಹಗುರ ಮಳೆಯಾದರೂ ರಸ್ತೆಗಳು ಜಾರುವ ಸಂಭವ ಇರುತ್ತದೆ. ಹೀಗಾಗಿ ವಾಹನ ಚಲಾವಣೆಯಲ್ಲಿ ಎಚ್ಚರವಿರಲಿ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಆದಷ್ಟು ಬಿಸಿ ನೀರನ್ನು ಕುಡಿಯಲಿ ಮತ್ತು ಬಿಸಿಯಾದ ಆಹಾರವನ್ನೇ ಸೇವಿಸಿ. ತಂಪು ಪಾನೀಯಗಳು ಅಥವಾ ಐಸ್ ಕ್ರೀಂನಂತಹ ಪದಾರ್ಥಗಳಿಂದ ಒಂದೆರಡು ದಿನ ದೂರವಿರುವುದು ಒಳ್ಳೆಯದು. ರೈತ ಬಾಂಧವರಿಗೆ ಹೇಳುವುದಾದರೆ, ಯಾರೆಲ್ಲ ರಾಗಿ ಅಥವಾ ಇತರೆ ಬೆಳೆಗಳ ಕಟಾವು ಮಾಡಿದ್ದೀರೋ ಅಥವಾ ಕಣದಲ್ಲಿ ಒಕ್ಕಣೆ ಮಾಡಲು ಸಿದ್ಧತೆ ನಡೆಸಿದ್ದೀರೋ ಅವರು ತಮ್ಮ ಧಾನ್ಯಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಶೇಖರಿಸಿಡುವುದು ಅಥವಾ ಟಾರ್ಪಲಿನ್ ಹೊದಿಸುವುದು ಬಹಳ ಮುಖ್ಯ. ಅಕಾಲಿಕ ಮಳೆಯಿಂದ ಫಸಲು ಹಾಳಾಗದಂತೆ ನೋಡಿಕೊಳ್ಳಿ. ಇನ್ನು ರಾಜ್ಯದಲ್ಲಿ ಚಳಿಯ ಪ್ರಮಾಣದ ಬಗ್ಗೆ ಮಾತನಾಡುವುದಾದರೆ, ಈ ಬಾರಿ ವಾತಾವರಣದಲ್ಲಿ ಭಾರೀ ಬದಲಾವಣೆಯಾಗಲಿದೆ. ಸಾಮಾನ್ಯವಾಗಿ ಸಂಕ್ರಾಂತಿ ಸಮಯದಲ್ಲಿ ಒಳಹವೆ ಮತ್ತು ಚಳಿ ಇರುವುದು ಸಹಜ. ಆದರೆ ಈಗ ವಾಯುಭಾರ ಕುಸಿತದಿಂದಾಗಿ ಗಾಳಿಯಲ್ಲಿ ತೇವಾಂಶದ ಪ್ರಮಾಣ ಹೆಚ್ಚಾಗಿದೆ. ಹೀಗಾಗಿ ಹಗಲು ಹೊತ್ತಿನಲ್ಲಿ ಸೂರ್ಯನ ಬಿಸಿಲು ಭೂಮಿಗೆ ಸರಿಯಾಗಿ ಬೀಳದೆ ಮೋಡ ಕವಿದ ವಾತಾವರಣ ಇರುವುದರಿಂದ ಹಗಲಿನಲ್ಲೂ ತಾಪಮಾನ ಕಡಿಮೆ ಇರುತ್ತದೆ. ಈ ತೇವಾಂಶ ಮಿಶ್ರಿತ ಚಳಿ ಅಥವಾ ಶೀತಗಾಳಿ ಸಾಮಾನ್ಯ ಚಳಿಗಿಂತ ಹೆಚ್ಚು ಕಠಿಣವಾಗಿರುತ್ತದೆ ಮತ್ತು ಇದು ನೇರವಾಗಿ ನಮ್ಮ ದೇಹಕ್ಕೆ ತಟ್ಟುವಂತಿರುತ್ತದೆ. ವಿಶೇಷವಾಗಿ ಮುಂಜಾನೆ ಮತ್ತು ಸಂಜೆ ವೇಳೆ ಕೊರೆಯುವ ಚಳಿ ಇರಲಿದ್ದು, ಬೆಂಗಳೂರು ಮತ್ತು ಮೈಸೂರು ಸೇರಿದಂತೆ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಇದರ ತೀವ್ರತೆ ಹೆಚ್ಚಾಗಿ ಅನುಭವಕ್ಕೆ ಬರಲಿದೆ. ಈ ಹಠಾತ್ ಬದಲಾದ ಹವಾಮಾನವು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದ ಸಾರ್ವಜನಿಕರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಪ್ರಮುಖವಾಗಿ ಚಿಕ್ಕ ಮಕ್ಕಳು, ಆಸ್ಥಮಾ ರೋಗಿಗಳು ಮತ್ತು ಹಿರಿಯ ನಾಗರಿಕರು ಆದಷ್ಟು ಮುಂಜಾನೆಯ ಶೀತಗಾಳಿಯಲ್ಲಿ ಹೊರಗಡೆ ಓಡಾಡುವುದನ್ನು ಕಡಿಮೆ ಮಾಡುವುದು ಉತ್ತಮ. ಹೊರಗೆ ಹೋಗುವಾಗ ಕಿವಿಗೆ ಮಫ್ಲರ್, ಸ್ವೆಟರ್ ಅಥವಾ ಬೆಚ್ಚಗಿನ ಉಡುಪುಗಳನ್ನು ಧರಿಸುವುದನ್ನು ಮರೆಯಬೇಡಿ. ಇನ್ನು ದ್ವಿಚಕ್ರ ವಾಹನ ಸವಾರರು ಜರ್ಕಿನ್ ಮತ್ತು ಗ್ಲೌಸ್ ಧರಿಸಿಯೇ ಪ್ರಯಾಣಿಸಿ. ಶೀತ, ಕೆಮ್ಮು ಮತ್ತು ಜ್ವರದಂತಹ ವೈರಲ್ ಸೋಂಕುಗಳು ಹರಡುವ ಸಮಯವಿದಾಗಿರುವುದರಿಂದ ಫ್ರಿಡ್ಜ್ ನೀರು ಅಥವಾ ತಂಪು ಪಾನೀಯಗಳ ಬದಲಿಗೆ ಬಿಸಿನೀರು ಮತ್ತು ಬಿಸಿಯಾದ ಮನೆ ಊಟವನ್ನೇ ಸೇವಿಸುವುದು ಆರೋಗ್ಯದ ದೃಷ್ಟಿಯಿಂದ ಅತ್ಯಗತ್ಯ ಎಂದು ವೈದ್ಯರು ಸಲಹೆ ನೀಡಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಸ್ನೇಹಿತರೆ, ಶ್ರೀಲಂಕಾ ಸಮೀಪ ಉಂಟಾಗಿರುವ ವಾಯುಭಾರ ಕುಸಿತದಿಂದ ನಮ್ಮ ರಾಜ್ಯದಲ್ಲಿ ಹವಾಮಾನದ ಚಿತ್ರಣ ಬದಲಾಗಿದೆ. ಜನವರಿ ಹನ್ನೊಂದು ಮತ್ತು ಹನ್ನೆರಡರಂದು ಅಂದ್ರೆ ಇಂದು ಮತ್ತು ನಾಳೆ ರಾಜ್ಯದ ದಕ್ಷಿಣ ಭಾಗದ ಜಿಲ್ಲೆಗಳಲ್ಲಿ ಹಗುರ ಮಳೆ ಮತ್ತು ಅಧಿಕ ಚಳಿ ಇರಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಪ್ರಕೃತಿಯ ಈ ಬದಲಾವಣೆಗೆ ನಾವೆಲ್ಲರೂ ಹೊಂದಿಕೊಳ್ಳಬೇಕಿದೆ. ಆದರೆ ಎಚ್ಚರಿಕೆಯಿಂದ ಇರುವುದು ನಮ್ಮ ಜವಾಬ್ದಾರಿ. ನಿಮ್ಮ ಊರಿನಲ್ಲಿ ಹವಾಮಾನ ಹೇಗಿದೆ, ಮಳೆ ಬರುತ್ತಿದೆಯಾ ಅಥವಾ ಮೋಡವಿದೆಯಾ ಎಂಬುದನ್ನು ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ.
ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ಹವಾಮಾನದ ಕ್ಷಣಕ್ಷಣ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಕರ್ನಾಟಕ.